ಸೊ ನೋಡಿ, ತಲೆಗೆ ಎಣ್ಣೆ ಹಚ್ತಾ ಇದ್ದಾರೆ ಮಾವುತರು ಐರಾವತ ಆನೆಗೆ. ಏಳು ವರ್ಷ ಅಂತ ವಯಸ್ಸು. ಯಾಕೆಂದರೆ ಹೆವಿ ಬಿಸಿಲು ಅಲ್ವಾ, ಅದಕ್ಕೆ ಕೋಲ್ಡ್ ಆಗಲಿ ಅಂತ. ಬಿಸಿಲಲ್ಲಿದ್ದರೆ ಅವರಿಗೂ ಅವಕ್ಕೂ ಕೂಡ ತುಂಬ ತೊಂದರೆ ಆಗುತ್ತೆ. ಹಾಗಾಗಿ ತಲೆಗೆ ಎಣ್ಣೆ ಹಚ್ತವ್ರೆ. ಇದು ಒಂದು ಕೇರಿಂಗ್, ಮಾವುತರು ಆನೆಗಳಿಗೆ ತೋರಿಸೋಂಥ ಪ್ರೀತಿ ಇದು. ಯಾಕೆಂದರೆ ನಾರ್ಮಲಾಗಿ ಎಲ್ಲ ಕ್ಯಾಂಪ್ನಲ್ಲೂ ಇದೇ ರೀತಿ ಮಾಡ್ತಾರೆ. ಆ್ಯಂಡ್ ಅದು ಹೆಲ್ತ್ ಕಂಡೀಷನ್ ಚೆನ್ನಾಗಿರಲಿ ಅಂತ ಈ ರೀತಿ ಮಾಡ್ತಿರೋದು. ಕೇಳ್ತೀನಿ ನೋಡಿ ಏನಕ್ಕೆ ಹಚ್ಚೋದು ಅಂತ. ಅಣ್ಣ, ಏನಕ್ಕೆ ಹಚ್ಚೋದು ಎಣ್ಣೆ? ಬಿಸಿಲಿಗೆ ಕೋಲ್ಡ್ ಆಗಲಿ ಅಂತ. ಹಾಂ ಹಾಂ ಹ್ಞೂ ಹ್ಞೂ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಊಟದಲ್ಲಿ ನಾನು ಐರಾವತ ಆನೆ ಬಗ್ಗೆ ಒಂದು ಚಿಕ್ಕದಾಗಿ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಐರಾವತ ಆನೆಯನ್ನು ಸೆರೆ ಹಿಡಿದು ಸರಿಸುಮಾರು ಏಳು ವರ್ಷ ಆಯಿತು. ಐರಾವತನನ್ನು ಸೆರೆ ಹಿಡಿದಿದ್ದು ಕೇವಲ ಮೂರು ತಿಂಗಳಲ್ಲಿ. ಇವನನ್ನು ಕ್ಯಾಪ್ಚರ್ ಮಾಡೋದಕ್ಕೆ ಒಂದು ಮುಖ್ಯ ಕಾರಣ ಕೂಡ ಇದೆ. ಕ್ಯಾಪ್ಚರ್ ಮಾಡೋದಕ್ಕೆ ರೀಸನ್ ಏನಪ್ಪ ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಮುಖ್ಯವಾಗಿ ಐರಾವತ ಕ್ಯಾಪ್ಚರ್ ಮಾಡೋ ಟೈಮ್ನಲ್ಲಿ ಅವನಿಗೆ ಕೇವಲ ಮೂರು ತಿಂಗಳು ಮಾತ್ರ. ಮೂರು ತಿಂಗಳಿದ್ದಾಗಲೇ ಏನಕ್ಕಪ್ಪ ಈ ಚಿಕ್ಕ ವಯಸ್ಸಿನ ಮರಿ ಆನೆಗೆ ಕ್ಯಾಪ್ಚರ್ ಮಾಡ್ತಾರೆ ಅಂದರೆ, ಸೊ ಈ ಐರಾವತ ಆನೆಯ ತಾಯಿ ನೀರು ಕುಡೋದಕ್ಕೆ ಅಂತ ಒಂದು ಕೆಸರು ಗುಂಡಿ ಹತ್ರ ಬರ್ತಾಳೆ. ಬಂದಾಗ ನೀರು ಕುಡಿಯೋ ಟೈಮ್ನಲ್ಲಿ ಕಾಲು ಸ್ಲಿಪ್ಪಾಗಿ ಆ ಕೆಸರು ಗುಂಡಿಯಲ್ಲಿ ಬೀಳ್ತಾಳೆ. ಐರಾವತನ ತಾಯಿ ಕಾಲು ಸ್ಲಿಪ್ಪಾಗಿ ಕೆಸರು ಗುಂಡಿ ಬಿದ್ದಾಗ ಮೂರು ದಿನ ಆದರೂ ಕೂಡ ಯಾರ ಹತ್ರ ಹೋಗಿರೋದಿಲ್ಲ. ಮೂರು ದಿನಗಳಾದ ಮೇಲೆ ಅಲ್ಲಿನ ಅರಣ್ಯಾಧಿಕಾರಿಗಳು ಧಾವಿಸ್ತಾರೆ. ಸೊ ಎಂಟ್ರಿ ಕೊಟ್ಟ ಮೇಲೆ ಈ ಹೆಣ್ಣಾನೆನ, ಅಂದರೆ ತಾಯಿ ಆನೆ ಏನಿದೆ ಇದನ್ನು ಕಾಪಾಡೋದಕ್ಕೆ ಟ್ರೈ ಮಾಡ್ತಾರೆ. ಯಾಕೆಂದರೆ ಮೂರು ದಿನ ಆದರೂ ಕೂಡ ಅದಕ್ಕೆ ಊಟ ಇರಲ್ಲ, ಸರಿಯಾಗಿ ನೀರಿರಲ್ಲ. ಮುಖ್ಯವಾಗಿ ಹೆಣ್ಣಾನೆಗಳು ತಮ್ಮ ಗುಂಪಿನಲ್ಲಿ ಬದುಕ್ತಾ ಇರ್ತವೆ. ಈ ಐರಾವತನ ತಾಯಿ ಮತ್ತು ಈ ಐರಾವತ ಇಬ್ಬರು ಕೂಡ ಬೇರ್ಪಟ್ಟಿರ್ತಾರೆ ಗುಂಪಿಂದ.
ಬನ್ನಿ, ಇದು ಆನೆ ಹೆಸರು ಐರಾವತ ಅಂತ, ಸಕಲೇಶ್ಪುರದಲ್ಲಿ ಹಿಡಿದಿದ್ದು.
ಸೊ ಇದಾದಮೇಲೆ ಆಲ್ಮೋಸ್ಟ್ ಯಾವುದೇ ಹೆಣ್ಣಾನೆ ಆಗಿದ್ರೂ ಕೂಡ ಗುಂಪಿಂದ ಹೊರಗಡೆ ಬಂತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅದು ಉಳಿಯೋದಿಲ್ಲ, ಸತ್ತೋಗುತ್ತೆ.
ಮಾವುತರು ಮಾವುತರು ಕುದುರೆ
ಅದೇ ರೀತಿ ಇದು ಕೂಡ ಆಗಿದ್ದು, ಕಾಲು ಸ್ಲಿಪ್ಪಾಗಿ ಕಾಲು ಮುರ್ಕೊಳ್ಳುತ್ತೆ.
ಅಂತ ಬರ್ತಾವ್ರೆ.
ಆ್ಯಂಡ್ ಕಾಲು ಮುರ್ಕೊಂಡಾದ್ಮೇಲೆ ಊಟ ಇರಲ್ಲ, ನೀರಿರಲ್ಲ, ಏನೂ ಇರಲ್ಲ, ಆ ರೀತಿ ಆಗುತ್ತೆ. ಕೆಸರಲ್ಲೇ ಒದ್ದಾಡಬೇಕು, ಆ ರೀತಿ ಆಗುತ್ತೆ. ಕಾಲು ಬೇರೆ ಮುರ್ಕೊಂಡಿರುತ್ತೆ. ಕಾಲು ಮುರ್ಕೊಂಡಾದ್ಮೇಲೆ ಮೂರು ದಿನ ಆದಮೇಲೆ ಅರಣ್ಯಾಧಿಕಾರಿಗಳು ಬಂದು ಅದನ್ನು ಹೊರಗಡೆ ತೆಗಿತಾರೆ. ಆ್ಯಂಡ್ ಹೊರಗಡೆ ತೆಗೆದ ಮೇಲೆ ಅದಕ್ಕೆ ಗ್ಲೂಕೋಸು ಏನಿದೆ ಅದಕ್ಕೆ ಟ್ರೀಟ್ಮೆಂಟ್ ಎಲ್ಲ ಮಾಡ್ತಾರೆ. ಮಾಡಿದ ಮೇಲೆ ಉಳಿಬೇಕಲ್ವಾ? ಸೊ ಒಂದು ವೀಕ್ ಆದಮೇಲೆ ಈ ತಾಯಿ ಆನೆ ತೀರ್ಕೊಳ್ಳುತ್ತೆ. ತಾಯಿ ಆನೆ ತೀರ್ಕೊಂಡಾದ್ಮೇಲೆ ಈ ಮೂರು ತಿಂಗಳ ಮರಿ ಆನೆ ಐರಾವತ ಏನಿತ್ತು ಇದನ್ನು ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಅಲ್ಲಿನ ಅರಣ್ಯ ಅಧಿಕಾರಿಗಳಾಗಿರ್ಬೋದು, ಇ ಟಿ ಎಫ್ ಸಿಬ್ಬಂದಿಗಳು ಮತ್ತು ನಮ್ಮ ವಿಕ್ರಮ್ ಗೌಡರು ಎಲ್ಲರೂ ಕೂಡ ಇವನನ್ನು ಹಿಡಿಯೋದಕ್ಕೆ ಹರಸಾಹಸ ಪಡ್ತಾರೆ.
ಅಣ್ಣ, ಎಷ್ಟು ಏಜ್ ಇವನಿಗೆ?
ಸರಿಸುಮಾರು ಒಂದು ಗಂಟೆಗಳ ಕಾಲ ತುಂಬ ಎದುರಿಸ್ತಾನೆ, ಎಲ್ಲರಿಗೂ ಕೂಡ ಎದುರಿಸ್ತಾನೆ. ಆಲ್ಮೋಸ್ಟ್ ಯಾರಿಗೂ ಕೂಡ ಕೈಗೆ ಸಿಗೋದೇ ಇಲ್ಲ. ಮತ್ತು ಬರೋದು, ತಾಯಿ ಹತ್ರ ಹೋಗೋದು, ಕಿರ್ಚಾಡೋದು, ನೆಕ್ಸ್ಟ್ ಬರೋದು, ಎಲ್ಲರಿಗೂ ಎದುರಿಸೋದು, ಮತ್ತು ತಾಯಿ ಹತ್ರ ಹೋಗೋದು, ತಾಯಿಗೆ ಎಬ್ಬರ್ಸೋಕ್ಕೆ ಟ್ರೈ ಮಾಡೋದು. ಏನು ಮಾಡೋದು, ದುರದೃಷ್ಟವಶ ತಾಯಿ ತೀರ್ಕೊಂಡಿರ್ತಾಳೆ. ಸೊ ಕೊನೆಗೆ ಇವನನ್ನು ಸೆರೆ ಹಿಡಿದು ನಂತರ ನಮ್ಮ ಸಕ್ಕರೆಬೈಲು ಎಲಿಫೆಂಟ್ ಕ್ಯಾಂಪಿಗೆ ತಂದು ಬಿಡ್ತಾರೆ. ಈಗ ನೋಡ್ತಾ ಇದ್ದೀರಲ್ಲ, ನಮ್ಮ ಐರಾವತ, ಏಳು ವರ್ಷದ ಐರಾವತ ಯಾವ ರೀತಿ ಇದ್ದಾನೆ. ಚಿಕ್ಕ ಮರಿ ಇದ್ದಾಗ ಅವನು ತಾಯಿಯಿಂದ ಬೇರ್ಪಟ್ಟಿದ್ದಾನೆ, ತಾಯಿ ಪ್ರೀತಿ ಸಿಕ್ಕಿರೋದಿಲ್ಲ. ಕೊನೆಗೆ ಮಾವುತರೇ ಕೊನೆಗೆ ತಾಯಿ ಪ್ರೀತಿ ಎಲ್ಲನೂ ಕೂಡ ಕೊಡ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು, ಮಾವುತನಿಗೆ ಆನೆಗಳು ಒಂದು ಮಕ್ಕಳ ರೀತಿ. ಸೊ ಕಾಡಿನಲ್ಲಿದ್ದಾಗ ತನ್ನ ತಾಯಿ ತಂದೆ ಎಲ್ಲರೂ ಕೂಡ ಇರ್ತಾರೆ. ಒಂದು ಆನೆಗೆ ಆಗಿರ್ಬೋದು, ಒಂದು ಆನೆ ಮರಿಗಾಗಿರ್ಬೋದು. ಸೊ ಕ್ಯಾಂಪಿಗೆ ಬಂದ ಮೇಲೆ ಕಾರ್ಯಾಚರಣೆ ಮಾಡಿ ಹಿಡಿದ ಮೇಲೆ ಸೊ ಒಂದು ಮರಿ ಆನೆಗಳಿಗೆ ಈ ಮಾವುತರು ಏನು ಇರ್ತಾರೆ, ಮಾವುತರೇ ಈ ಆನೆಗಳ ತಂದೆ ತಾಯಿ ಇರ್ಬೋದು, ಆ ರೀತಿ ಅವ್ರನ್ನ ಕಾಪಾಡಿಕೊಂಡು ಪಾಲನೆ ಪೋಷಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರಲ್ಲ, ಕೊನೆಗೆ ಈ ಐರಾವತ ಆನೆ ತುಂಬ ಧೈರ್ಯಶಾಲಿ ಆನೆ ಅಂತಲೇ ಹೇಳ್ಬೋದು. ಚಿಕ್ಕವನಿದ್ದಾಗಲೇ ಎಲ್ಲರೂ ಕೂಡ ಎದುರಿಸಿದ್ದ, ಕೇವಲ ಮೂರು ತಿಂಗಳಿದ್ದಾಗ ಎಲ್ಲರಿಗೂ ಕೂಡ ಭಯಪಡಿಸಿದ್ದ. ಚಿಕ್ಕ ಮರಿ ಆನೆಗಳಿಗಾಗಿರ್ಬೋದು, ಎಲ್ಲ ಆನೆಗಳಿಗೂ ಕೂಡ ಎದುರಿಸೋದಕ್ಕೆ ಹೋಗ್ತಾನೆ. ಸೊ ನಾನು ಪರ್ಸ್ನಲಾಗಿ ನೋಡಿದ್ನು. ಸೊ ಒಟ್ಟಿನಲ್ಲಿ ಐರಾವತ ಕೊನೆ ತನಕ ಚೆನ್ನಾಗಿ ಬಾಳಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching and official Kannada YouTube ಚಾನಲ್ನ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.